ನಮಸ್ಕಾರ ಗೆಳೆಯರೇ, ಭಾರತವು ಹಿಂದೂ ಮಹಾಸಾಗರದಲ್ಲಿ ಎಂತಹದೊಂದು ಜಲಂತರ್ಗಾಮಿ ನೌಕೆ ಅಥವಾ ಸಬ್ಮರೀನ್ ಅನ್ನ ಇಳಿಸುವುದಕ್ಕೆ ಹೊರಟಿದೆ ಅಂದ್ರೆ ಅದರಲ್ಲಿ ಒಬ್ಬನೇ ಒಬ್ಬ ಮನುಷ್ಯ ಕೂಡ ಇರೋದಿಲ್ಲ. ಹೌದು, ನೀವು ಕೇಳ್ತಾ ಇರುವುದು ನಿಜ. ಈ ಸಬ್ಮರೀನ್ ಇಂದಿನ ಸಾಮಾನ್ಯ ಸಬ್ಮರೀನ್ಗಳಿಗಿಂತ ಹೆಚ್ಚು ಅಡ್ವಾನ್ಸ್ಡ್ ಮತ್ತು ತುಂಬಾನೇ ಅಪಾಯಕಾರಿಯಾಗಿರಲಿದೆ. ಗೆಳೆಯರೇ, ಚೀನಾ ತನ್ನ ಪರಮಾಣು ಸಬ್ಮರೀನ್ಗಳ ಬಗ್ಗೆ ತುಂಬಾನೇ ಜಂಬ ಕಚ್ಚಿಕೊಳ್ತದೆ. ಆ ಕಡೆ ಪಾಕಿಸ್ತಾನ್ ಕೂಡ ತನ್ನ ಅಗೋಸ್ಟಾ ಕ್ಲಾಸ್ ಸಬ್ಮರೀನ್ ಬಗ್ಗೆ ಕನಸು ಕಾಣ್ತಿದೆ. ಆದರೆ ಭಾರತ ಈಗ ಎಂತಹ ಚದುರಂಗದ ಆಟ ಆಡಿದೆ ಅಂದ್ರೆ ಇದು ನೌಕಾ ಯುದ್ಧದ ಎಲ್ಲ ನಿಯಮಗಳನ್ನೇ ಬದಲಾಯಿಸಲಿದೆ. ಭಾರತ ಈಗ ಮನುಷ್ಯರನ್ನೆಲ್ಲ ಬದಲಿಗೆ ಮಷಿನ್ ಅಥವಾ ಯಂತ್ರಗಳನ್ನ ಸಮುದ್ರದ ಆಳಕ್ಕೆ ಇಳಿಸುವುದಕ್ಕಾಗಿ ಸಜ್ಜಾಗ್ತಾ ಇದೆ. ಹೌದು ಗೆಳೆಯರೇ, ಇವತ್ತು ನಾವು ಮಾತಾಡ್ತಾ ಇರುವುದು ಭಾರತದ ಆ ಹೊಸ ಆಟೋನಾಮಸ್ ಅಂಡರ್ ವಾಟರ್ ವೆಸಲ್ ಅಂದ್ರೆ ಮಾನವರಹಿತ ಸಬ್ಮರೀನ್ನ ಬಗ್ಗೆ. ಹಾಗೂ ಇದರ ಪ್ರೋಟೋಟೈಪ್ ಈಗ ಸಿದ್ಧವಾಗುವ ಹಂತದಲ್ಲಿದ್ದು, ಒಂದು ದೊಡ್ಡ ಸುದ್ದಿ ಏನಂದ್ರೆ ಪ್ರಪಂಚದ ದೊಡ್ಡ ದೊಡ್ಡ ದೇಶಗಳು ಮಾಡಲು ಹೆದರುವ ಕೆಲಸವನ್ನ ಭಾರತದ ಒಂದು ಖಾಸಗಿ ಕಂಪನಿ ಮಾಡಿ ತೋರಿಸಿದೆ. ಮುಂದಿನ ಒಂದೇ ಒಂದು ವರ್ಷದ ಒಳಗೆ ಭಾರತದ ಬಳಿ ತನ್ನದೇ ಆದ ರೋಬೋಟಿಕ್ ಸಬ್ಮರೀನ್ ಇರಲಿದೆ. ಹಾಗೂ ಇದು ಎಂತಹ ಸಬ್ಮರೀನ್ ಅಂದ್ರೆ ಇದರಲ್ಲಿ ಯಾವ ಮನುಷ್ಯರು ಕೂಡ ಇರುವುದಿಲ್ಲ. ಇದಕ್ಕೆ ಊಟ ತಿಂಡಿ ಬೇಕಾಗಿಲ್ಲ, ನಿದ್ದೆ ಮಾಡುವ ಅವಶ್ಯಕತೆಯೂ ಕೂಡ ಇಲ್ಲ. ಇದು ತಿಂಗಳುಗಟ್ಟಲೆ ಶತ್ರುಗಳ ಏರಿಯಾದಲ್ಲಿ ಯಾರಿಗೂ ಗೊತ್ತಾಗದ ಹಾಗೆ ಸುಮ್ಮನೆ ಮಲಗಿರಬಲ್ಲದು. ಹಾಗೂ ಇದನ್ನ ನೀವು ಅಂಡರ್ ವಾಟರ್ ಡ್ರೋನ್ ಅಂತ ಹೇಳಿ ಅಥವಾ ಸಮುದ್ರದ ಭೂತ ಅಂತಾನೆ ಹೇಳಿ. ಗೆಳೆಯರೇ, ಇದು ಚೀನಾದ ನೌಕಾಪಡೆಗೆ ಎಂತಹ ತಲೆನೋವಾಗಲಿದೆ ಅಂದ್ರೆ ಇದಕ್ಕಾಗಿ ಅವರ ಬಳಿ ಯಾವುದೇ ಮದ್ದಿಲ್ಲ. ಸೊ ಗೆಳೆಯರೇ, ಇವತ್ತು ನಾವು ನಿಮ್ಮನ್ನ ಸಮುದ್ರದ ಆ ಕಾಣದ ಜಗತ್ತಿಗೆ ಕರೆದುಕೊಂಡು ಹೋಗಲಿದ್ದೇವೆ. ಅಲ್ಲಿ ಭವಿಷ್ಯದ ಯುದ್ಧಗಳು ಹೇಗೆ ನಡೆಯಲಿವೆ, ಈ ಮಾನವರಹಿತ ಸಬ್ಮರೀನ್ ಹೇಗೆ ಕೆಲಸ ಮಾಡುತ್ತೆ, ಚೀನಾದ ತಂತ್ರಗಳಿಗೆ ಇದು ಹೇಗೆ ಉತ್ತರ ನೀಡಲಿದೆ ಮತ್ತು ಭಾರತದ ಪ್ರೈವೇಟ್ ಕಂಪ್ನಿಗಳು ರಕ್ಷಣಾ ಕ್ಷೇತ್ರದಲ್ಲಿ ಹೇಗೆ ಕ್ರಾಂತಿ ಮಾಡ್ತಾ ಇವೆ ಅನ್ನೋದನ್ನ ಇವತ್ತು ಡಿಕೋಡ್ ಮಾಡೋಣ. ಆದರೆ ಸಮುದ್ರದ ಈ ಆಳವಾದ ರಹಸ್ಯವನ್ನ ಭೇದಿಸುವ ಮೊದಲು ನಿಮಗೇನಾದರೂ ಭಾರತದ ಈ ಹೊಸ ಮತ್ತು ಮಾರಕ ತಂತ್ರಜ್ಞಾನದ ಬಗ್ಗೆ ಹೆಮ್ಮೆ ಅನ್ನಿಸ್ತಾ ಇದ್ರೆ ಈಗಲೇ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ ಅಲ್ಲಿ ಜೈ ಹಿಂದ್ ಅಂತ ಬರೆಯೋದನ್ನ ಮರೆಯದಿರಿ. ಸೊ ಗೆಳೆಯರೆ, ಮೊದಲಿಗೆ ನಾವು ಅರ್ಥ ಮಾಡಿಕೊಳ್ಳಬೇಕಾದ ವಿಷಯ ಏನಂದ್ರೆ ಭಾರತಕ್ಕೆ ಇಂತಹ ಭೂತದಂತಹ ಸಬ್ಮರೀನ್ನ ಅವಶ್ಯಕತೆ ಏನಿದೆ? ಗೆಳೆಯರೆ, ನಮ್ಗೆಲ್ಲ ಗೊತ್ತಿರುವ ಹಾಗೆ ಹಿಂದೂ ಮಹಾಸಾಗರದಲ್ಲಿ ಚೀನಾದ ಹಾವಳಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಚೀನಾ ತನ್ನ ಪರಮಾಣು ಸಬ್ಮರೀನ್ಗಳನ್ನ ಪದೇ ಪದೇ ನಮ್ಮ ಏರಿಯಾಗೆ ಕಳಿಸ್ತಾ ಇದೆ. ಮಲಕ್ಕ ಜಲಸಂಧಿಯಿಂದ ಹಿಡಿದು ಅರಬ್ಬಿ ಸಮುದ್ರದವರೆಗೂ ಚೀನಾ ಭಾರತವನ್ನ ಸುತ್ತುವರಿಯುವುದಕ್ಕೆ ಪ್ರಯತ್ನಿಸುತ್ತಿದೆ. ನಮ್ಮ ನೌಕಾಪಡೆ ಹತ್ತಿರ ಕಲ್ವರಿ ಕ್ಲಾಸ್, ಅರಿಹಂತ್ನಂತಹ ಬೆಸ್ಟ್ ಸಬ್ಮರೀನ್ಗಳಿವೆ. ಆದ್ರೆ ಗೆಳೆಯರೆ, ಇಲ್ಲಿ ಒಂದು ದೊಡ್ಡ ಸಬ್ಮರೀನ್ ಅನ್ನ ನಡೆಸೋದಕ್ಕೆ ತುಂಬಾ ಖರ್ಚಾಗತ್ತೆ. ಅದರಲ್ಲಿ ಐವತ್ತರಿಂದ ನೂರು ಜನ ಸೈನಿಕರ ಪ್ರಾಣದ ರಿಸ್ಕು ಕೂಡ ಇರತ್ತೆ. ಹಾಗೂ ಅವರಿಗೆ ರೇಷನ್ ಬೇಕು, ಆಕ್ಸಿಜನ್ ಬೇಕು ಮತ್ತು ಅವರಿಗೆ ಸುಸ್ತು ಕೂಡ ಆಗತ್ತೆ. ಹಾಗೂ ನಾವು ನಮ್ಮ ಅಣುಶಕ್ತಿ ಚಾಲಿತ ಸಬ್ಮರೀನ್ ಅನ್ನ ಎಲ್ಲ ಕಡೆ ಗಸ್ತು ತಿರುಗುವುದಕ್ಕೆ ಬಿಡೋಕ್ಕಾಗಲ್ಲ.
ನಮಗೆ ಎಂತಹ ಕಾವಲುಗಾರ ಬೇಕಿತ್ತು ಅಂತಂದ್ರೆ ಅದು ಅಗ್ಗವಾಗಿರ್ಬೇಕು, ಅದಕ್ಕೆ ಸುಸ್ತಾಗಬಾರ್ದು ಮತ್ತು ಅದು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕಣ್ಣು ಮಿಟುಕಿಸದೆ ಶತ್ರುಗಳ ಮೇಲೆ ಕಣ್ಣಿಡಬೇಕು. ಸೊ ಈ ಅವಶ್ಯಕತೆಯೇ ಈ extra large unmanned under water ವೆಸಲ್ನ ಐಡಿಯಾಗೆ ಜನ್ಮ ನೀಡಿತ್ತು. ಗೆಳೆಯರೆ, ನವಭಾರತ ಟೈಮ್ಸ್ನ ವರದಿಯ ಪ್ರಕಾರ ಭಾರತದ ಒಂದು ಕಂಪನಿ ಈ ಸವಾಲನ್ನ ಸ್ವೀಕರಿಸಿದೆ ಮತ್ತು ಯುದ್ಧೋಪಹಾದಿಯಲ್ಲಿ ಇದರ ಕೆಲಸ ನಡೀತಾ ಇದೆ. ಕೇವಲ ಒಂದು ವರ್ಷದೊಳಗೆ ಈ ಮಷಿನ್ ನೀರಿಗಿಳಿಯಲು ರೆಡಿ ಆಗತ್ತೆ ಅಂತ ಹೇಳಲಾಗ್ತಾ ಇದೆ. ಹಾಗೂ ಗೆಳೆಯರೆ, ಇದೇ ನೋಡಿ ನಮ್ಮ ಮೇಕ್ ಇನ್ ಇಂಡಿಯಾದ ತಾಕತ್ತು. ಹಾಗೇನೀಗ ನಿಮ್ಮಲ್ಲಿ ಕೆಲವರು ಯೋಚನೆ ಮಾಡ್ತಾ ಇರಬಹುದು, ಇದು ನಿಜಾನ? ಕೇವಲ ಒಂದೇ ವರ್ಷದಲ್ಲಿ ಭಾರತ ಇಂತಹ ಹೈಟೆಕ್ ಸಬ್ಮರೀನ್ ಮಾಡತ್ತಾ ಅಥವಾ ಇದು ಬರೀ ಬಾಯಿ ಮಾತೆ ಅಂತ? ಸೊ ನೋಡಿ ಗೆಳೆಯರೆ, ಈ ಅನುಮಾನ ಬರೋದು ಸಹಜ. ಯಾಕಂದ್ರೆ ನಾವು ಪಾಶ್ಚಿಮಾತ್ಯ ದೇಶಗಳ ಟೆಕ್ನಾಲಜಿಯನ್ನೇ ಗ್ರೇಟ್ ಅಂತ ಅಂದ್ಕೊಂಡಿದ್ದೇವೆ. ಆದರೆ ಯಾರಿಗೆ ಭಾರತದ ಸಾಮರ್ಥ್ಯದ ಮೇಲೆ ಅನುಮಾನ ಇದೆಯೋ ಅವರು ಒಮ್ಮೆ ಇತಿಹಾಸದ ಪುಟಗಳನ್ನ ತಿರುಗಿ ನೋಡಬೇಕು. ಗೆಳೆಯರೆ, ನಿಮ್ಗೆ ಕ್ರಯೋಜೆನಿಕ್ ಎಂಜಿನ್ನ ಕತೆ ನೆನಪಿರಬಹುದು. ಈ ಅಮೆರಿಕ ನಮ್ಗೆ ಟೆಕ್ನಾಲಜಿ ಕೊಡಲ್ಲ ಅಂತ ಹೇಳಿತ್ತು. ಆಗ ಭಾರತದ ಸ್ಪೇಸ್ ಪ್ರೋಗ್ರಾಮ್ ನಿಂತು ಹೋಗುತ್ತೆ ಅಂತ ಅಂದ್ಕೊಂಡಿದ್ರು. ಆದ್ರೆ ನಮ್ಮ ವಿಜ್ಞಾನಿಗಳು ಸೋಲನ್ನ ಒಪ್ಪಿಕೊಳ್ಳಲಿಲ್ಲ. ನಮ್ಮದೇ ಆದ ಸ್ವದೇಶಿ ಕ್ರಯೋಜೆನಿಕ್ ಎಂಜಿನ್ ಅನ್ನ ತಯಾರು ಮಾಡಿದ್ರು. ಇವತ್ತು ನಾವು ಅದೇ ಎಂಜಿನ್ ಅನ್ನ ಬಳಸಿ ಪ್ರಪಂಚದ ಬೇರೆ ಬೇರೆ ದೇಶಗಳ ಸ್ಯಾಟಲೈಟ್ ಅನ್ನ ಲಾಂಚ್ ಮಾಡ್ತಾ ಇದ್ದೇವೆ. ಗೆಳೆಯರೆ, ನಾವು ಚಂದ್ರನ ದಕ್ಷಿಣ ಧ್ರುವದಲ್ಲಿ ಇಳಿದ ಮೊದಲ ದೇಶ ಆಗೋಕೆ ಸಾಧ್ಯ ಅಂದಮೇಲೆ ಸಮುದ್ರದ ಕೆಳಗೆ ಒಂದು ರೋಬೋಟಿಕ್ ಸಬ್ಮರೀನ್ ಮಾಡೋಕೆ ಆಗಲ್ವಾ? ಖಂಡಿತ ಆಗತ್ತೆ. ಭಾರತ ಯಾವಾಗ ಛಲಕ್ಕೆ ಬೀಳುತ್ತೋ ಆಗ ಸಂಪನ್ಮೂಲಗಳ ಕೊರತೆ ಬಗ್ಗೆ ಅಳಲ್ಲ, ಬದಲಿಗೆ ಇತಿಹಾಸವನ್ನ ಸೃಷ್ಟಿಸುತ್ತೆ. ಸೊ ಈಗ ಈ ಮಷಿನ್ ಏನನ್ನು ಮಾಡಬಲ್ಲದು ಅಂತ ನೋಡೋಣ. ಗೆಳೆಯರೆ, ಇದು ಒಂದು ಅಂಡರ್ ವಾಟರ್ ರೋಬೋಟ್. ಇದರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎ ಐ ಅಂದ್ರೆ ಕೃತಕ ಬುದ್ಧಿಮತ್ತೆಯ ಮೆದುಳಿದೆ. ಇದಕ್ಕೊಮ್ಮೆ ಮಿಷನ್ ಅನ್ನು ಕೊಟ್ಬಿಟ್ರೆ ಸಾಕು, ಇದು ತನ್ನ ನಿರ್ಧಾರಗಳನ್ನ ತಾನೇ ತೆಗೆದುಕೊಳ್ಳಬಲ್ಲದು. ಇದು ಸಮುದ್ರದ ನೀರಿನ ಕೆಳಗೆ ಈಜುತ್ತಾ ತನ್ನ ಸೋನಾರ್ ಕಿವಿಗಳಿಂದ ಶಬ್ದಗಳನ್ನ ಕೇಳ್ತಾ ಇರತ್ತೆ. ಯಾವಾಗ ಇದಕ್ಕೆ ಶತ್ರುಗಳ ಸಬ್ಮರೀನ್ ಶಬ್ದ ಕೇಳಿಸತ್ತೋ ತಕ್ಷಣ ಅದು ಅದರ ಹಿಂದೆಯೇ ಹೋಗುವುದಕ್ಕೆ ಶುರು ಮಾಡುತ್ತೆ. ಇಲ್ಲಿ ಶತ್ರುಗಳಿಗೆ ತನ್ನ ಹಿಂದೆ ಯಾರು ಬರ್ತಿದ್ದಾರೆ ಅನ್ನೋದು ಗೊತ್ತೇ ಆಗಲ್ಲ. ಯಾಕಂದ್ರೆ ಇದರ ಸೈಜ್ ಅಸಲಿ ಸಬ್ಮರೀನ್ಗಿಂತ ಚಿಕ್ಕದು ಮತ್ತು ಇದರ ಎಂಜಿನ್ ತುಂಬಾನೇ ಸೈಲೆಂಟ್ ಆಗಿರುತ್ತೆ. ಹಾಗೂ ಇದರ ಅತಿ ದೊಡ್ಡ ಸ್ಪೆಷಾಲಿಟಿ ಅಂದ್ರೆ ಇದರ ಎಂಡ್ಯೂರೆನ್ಸ್ನ ಸಾಮರ್ಥ್ಯ. ಗೆಳೆಯರೆ, ಒಂದು ಡೀಸೆಲ್ ಇಲೆಕ್ಟ್ರಿಕ್ ಸಬ್ಮರೀನ್ ತನ್ನ ಬ್ಯಾಟ್ರಿ ಚಾರ್ಜ್ ಮಾಡ್ಕೊಳ್ಳೋಕೆ ಆಗಾಗ ನೀರಿನ ಮೇಲೆ ಬರಲೇಬೇಕು, ಆಗಲೇ ರೆಡಾರ್ಗಳು ಅದನ್ನ ಪತ್ತೆ ಹಚ್ಚೋದು. ಆದ್ರೆ ಈ ರೋಬೋಟಿಕ್ ಸಬ್ಮರೀನ್ ವಾರಗಟ್ಟಲೆ ತಿಂಗಳುಗಟ್ಟಲೆ ನೀರಿನ ಅಡಿಯಲ್ಲೇ ಇರಬಲ್ಲದು. ಇದು ಶತ್ರುಗಳ ಬಂದರು ಅಥವಾ ಹಾರ್ಬರ್ ಹೊರಗೆ ಹೋಗಿ ಸಮುದ್ರದ ತಳದಲ್ಲಿ ಸುಮ್ಮನೆ ಕೂತುಕೊಳ್ಳುತ್ತೆ, ಸ್ಲೀಪರ್ ಸೆಲ್ ತರಹ ಕಾಯ್ತಾ ಇರತ್ತೆ. ಯಾವಾಗ ಶತ್ರುಗಳ ಹಡಗು ಹೊರಗೆ ಬರುತ್ತೋ ತಕ್ಷಣ ಆ ಮಾಹಿತಿಯನ್ನ ನಮ್ಮ ಹೆಡ್ ಕ್ವಾರ್ಟರ್ಗೆ ಕಳ್ಸತ್ತೆ. ಆದ್ರೆ ಗೆಳೆಯರೆ, ಇದರ ಕೆಲಸ ಬರೀ ಗೂಢಚರ್ಯೆ ಮಾಡೋದಲ್ಲ, ಇದೊಂದು ಕಿಲ್ಲರ್ ಮಷಿನ್ ಕೂಡ ಆಗಬಲ್ಲದು.
ವರದಿಗಳ ಪ್ರಕಾರ ಭವಿಷ್ಯದಲ್ಲಿ ಮಾನವರಹಿತ ಸಬ್ಮರೀನ್ಗಳಲ್ಲಿ ಟಾರ್ಪಿಡೋ ಮತ್ತು ಮೈನ್ಗಳನ್ನ ಅಳವಡಿಸಲಾಗತ್ತೆ. ಗೆಳೆಯರೆ, ಇದರಿಂದ ಒಮ್ಮೆ ನೀವೇ ಊಹಿಸಿಕೊಳ್ಳಿ, ಯುದ್ಧದ ಸಮಯದಲ್ಲಿ ನಾವು ಇಂತಹ ನೂರಾರು ಅಗ್ಗದ ಸಬ್ಮರೀನ್ಗಳನ್ನ ಮಲಕ್ಕಾ ಜಲಸಂಧಿ ಅಥವಾ ಕರಾಚಿ ಹಾರ್ಬರ್ ಕಡೆಗೆ ಬಿಟ್ಟು ಬಿಡಬಹುದು. ಶತ್ರುಗಳು ಇವನ್ನ ಹೊಡೆದುಳಿಸಿದ್ರು ಕೂಡ ನಮ್ಗೇನು ನಷ್ಟ ಆಗೋದಿಲ್ಲ. ನಷ್ಟ ಆದ್ರೂ ಕೂಡ ಕೇವಲ ಸ್ವಲ್ಪ ಕಬ್ಬಿಣ ಮತ್ತು ಎಲೆಕ್ಟ್ರಾನಿಕ್ ಚಿಪ್ಸ್ ಹೋಗತ್ತಷ್ಟೇ. ಇಲ್ಲಿ ನಮ್ಮ ಯಾವೊಬ್ಬ ಸೈನಿಕನ ಪ್ರಾಣ ಹೋಗಲ್ಲ. ಅದೇನೇ ಗೆಳೆಯರೆ, ಈ ಮಷಿನ್ ಶತ್ರುಗಳ ಒಂದು ವಿಮಾನ ನೌಕೆ ಅಂದ್ರೆ ಏರ್ಕ್ರಾಫ್ಟ್ ಕ್ಯಾರಿಯರ್ ಅಥವಾ ಸಬ್ಮರೀನ್ ಅನ್ನು ಉಡಾಯಿಸಿದ್ರೆ ಶತ್ರುಗಳಿಗೆ ಸಾವಿರಾರು ಕೋಟಿ ನಷ್ಟವಾಗತ್ತೆ. ಅದಕ್ಕಾಗಿ ಇದನ್ನ ಆಸಿಮೆಟ್ರಿಕ್ ವಾರ್ಫೇರ್ ಅಂತ ಕರೆಯೋದು. ಅಂದ್ರೆ ಕಡಿಮೆ ಖರ್ಚಿನಲ್ಲಿ ಶತ್ರುಗಳಿಗೆ ಭಾರಿ ಪೆಟ್ಟು ಕೊಡುವುದು. ಈ ಸಬ್ಮರೀನ್ ಸಂಪೂರ್ಣವಾಗಿ ಕಾರ್ಬನ್ ಫೈಬರ್ ಮತ್ತು ಆಧುನಿಕ ಮಿಶ್ರ ಲೋಹಗಳಿಂದ ಮಾಡಲ್ಪಟ್ಟಿರತ್ತೆ. ಹಾಗಾಗಿ ಇದು ಹಗುರವಾಗಿಯೂ ಇರತ್ತೆ ಮತ್ತು ಶತ್ರುಗಳ ರಡಾರ್ ಅಥವಾ ಸೋನಾರ್ಗೆ ಸುಲಭವಾಗಿ ಸಿಗೋದಿಲ್ಲ. ರಣತಂತ್ರದ ದೃಷ್ಟಿಯಿಂದ ನೋಡೋದಾದ್ರೆ ಇದು ಭಾರತಕ್ಕೆ ಗೇಮ್ ಚೇಂಜರ್ ಆಗಿದೆ. ಗೆಳೆಯರೆ, ಚೀನಾದ ಹತ್ತಿರ ನಮ್ಗಿಂತ ಹೆಚ್ಚು ಹಡಗು ಮತ್ತು ಸಬ್ಮರೀನ್ಗಳಿರಬಹುದು. ನಾವು ಸಂಖ್ಯೆಯಲ್ಲಿ ಅವರನ್ನ ಸೋಲಿಸೋಕೆ ಆಗಲ್ಲ, ಆದ್ರೆ ಟೆಕ್ನಾಲಜಿ ಮತ್ತು ಬುದ್ಧಿವಂತಿಕೆಯಲ್ಲಿ ನಾವು ಅವರನ್ನ ಸೋಲಿಸಬಹುದು. ಒಂದು ದೊಡ್ಡ ಚೈನೀಸ್ ಸಬ್ಮರೀನ್ನ ಬೆಲೆ ನಾಲ್ಕರಿಂದ ಐದು ಸಾವಿರ ಕೋಟಿ ರೂಪಾಯಿ ಇರುತ್ತೆ. ಆದ್ರೆ ಈ ಡ್ರೋನ್ ಸಬ್ಮರೀನ್ ಅದರ ನೂರನೇ ಒಂದು ಭಾಗದ ಖರ್ಚಿನಲ್ಲಿ ರೆಡಿ ಆಗತ್ತೆ. ಸೊ ನಾವು ಇಂತಹ ನೂರಾರು ಸಬ್ಮರೀನ್ ಮಾಡಿ ಹಿಂದೂ ಮಹಾಸಾಗರದಲ್ಲಿ ಒಂದು ಕಬ್ಬಿಣದ ಗೋಡೆ ಕಟ್ಟಬಹುದು. ಈ ಚೀನಾದ ಯಾವುದೇ ಸಬ್ಮರೀನ್ ಭಾರತದ ಕಡೆ ಬರ್ಬೇಕಂದ್ರೆ ಸಾವಿರ ಸಲ ಯೋಚಿಸ್ಬೇಕು. ಗೆಳೆಯರೆ, ಇದು ಕೇವಲ ಯುದ್ಧಕ್ಕಷ್ಟೇ ಅಲ್ಲ, ಕಳ್ಳ ಸಾಗಣೆ, ಡ್ರಗ್ಸ್ ಮಾಫಿಯಾ ಮತ್ತು ಭಯೋತ್ಪಾದಕರ ನುಸುಳುವಿಕೆ ತಡೆಯೋದಕ್ಕೆ ತುಂಬಾನೇ ಸಹಕಾರಿ. ಹಾಗೇನೆ ಪ್ರಪಂಚದಾದ್ಯಂತ ಈಗ ಇಂತಹ ಅನ್ಮ್ಯಾನಡ್ ಸಿಸ್ಟಮ್ಗಳ ರೇಸೇ ನಡೀತಾ ಇದೆ. ಅಮೆರಿಕ ಹತ್ತಿರ ಓರ್ಕಾ ಅನ್ನೋ ದೊಡ್ಡ ರೋಬೋಟಿಕ್ ಸಬ್ಮರೀನ್ ಇದೆ. ರಷ್ಯಾ ಮತ್ತು ಚೀನಾ ಕೂಡ ಇದರ ಮೇಲೆ ಕೆಲಸ ಮಾಡ್ತಾ ಇವೆ. ಹಾಗಾಗಿ ಭಾರತ ಈ ರೇಸ್ನಲ್ಲಿ ಹಿಂದೆ ಉಳಿಯೋಕೆ ಸಾಧ್ಯವೇ ಇಲ್ಲ. ಗೆಳೆಯರೆ, ಇಲ್ಲಿ ಖುಷಿಯ ವಿಷಯ ಏನಂದ್ರೆ ನಮ್ಮ ಇಂಜಿನಿಯರ್ಗಳು ಈ ಸವಾಲನ್ನ ಸ್ವೀಕರಿಸಿದ್ದಾರೆ. ಹಾಗೇನೆ ಗೆಳೆಯರೆ, ಆ ದೃಶ್ಯವನ್ನ ಕಲ್ಪಿಸಿಕೊಳ್ಳಿ. ಭಾರತೀಯ ನೌಕಾಪಡೆಯ ಕಂಟ್ರೋಲ್ ರೂಮ್ನಲ್ಲಿ ಕೂತ ಆಫೀಸರ್ ಒಂದು ಬಟನ್ ಒತ್ತಿದ್ರೆ ಸಾಕು, ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ಸಮುದ್ರದ ಆಳದಲ್ಲಿ ಮಲಗಿದ್ದ ನಮ್ಮ ಭೂತದಂತಹ ಸಬ್ಮರೀನ್ ಎಚ್ಚರಗೊಳ್ಳತ್ತೆ. ತನ್ನ ಸೆನ್ಸರ್ ಆನ್ ಮಾಡತ್ತೆ, ಶತ್ರುವನ್ನ ಲಾಕ್ ಮಾಡಿ ಕ್ಷಣಾರ್ಧದಲ್ಲಿ ಆಟವನ್ನ ಮುಗಿಸುತ್ತೆ. ಯಾರ ಪ್ರಾಣ ಹೋಗೋ ಭಯವಿಲ್ಲ, ಸಿಕ್ಕಿ ಬೀಳೋ ಟೆನ್ಷನ್ ಕೂಡ ಇಲ್ಲ. ಗೆಳೆಯರೇ, ಇದು ಆಧುನಿಕ ಮಹಾಭಾರತದ ಎಂತಹ ಯೋಧ ಅಂದ್ರೆ ಇದು ಕಣ್ಣಿಗೆ ಕಾಣಲ್ಲ, ಆದ್ರೆ ಇದರ ಏಟು ಮಾತ್ರ ಸಿಕ್ಕಾಪಟ್ಟೆ ಡೇಂಜರ್. ಹಾಗೂ ಚೀನಾದ ಸ್ಟ್ರಿಂಗ್ ಆಫ್ ಪರ್ಲ್ಸ್ ತಂತ್ರಕ್ಕೆ ಇದು ಸರಿಯಾದ ಉತ್ತರ. ಈ ಚೀನಾ ಹಮ್ಮನ್ ಟೊಂಟ್ ಗ್ವಾದರ್ನಲ್ಲಿ ಏನೇ ಬಂದರೂ ಕಟ್ಟಿರ್ಲಿ, ಸಮುದ್ರದ ದಾರಿಯಲ್ಲಿ ಭಾರತದ ಈ ಸೈಲೆಂಟ್ ಕಿಲ್ಲರ್ಸ್ ಕೂತಿದ್ರೆ ಚೀನಾದ ಯಾವ ಹಡಗು ಕೂಡ ಸೇಫ್ ಆಗಿ ಹೊರಬರಲ್ಲ.
ಮುಂದೆ ಈ ಟೆಕ್ನಾಲಜಿ ಎಷ್ಟರ ಮಟ್ಟಿಗೆ ಬೆಳೆಯುತ್ತೆ ಅಂದ್ರೆ ಸ್ವಾಮ್ ಟೆಕ್ನಾಲಜಿಯನ್ನ ಬಳಸಬಹುದು. ಅಂದ್ರೆ ಜೇನುನೊಣಗಳ ಹಿಂಡಿನ ತರಹ ಒಟ್ಟಿಗೆ ನೂರಾರು ಸಣ್ಣ ಸಬ್ಮರೀನ್ಗಳು ದಾಳಿ ಮಾಡ್ತಾವೆ. ಶತ್ರುಗಳು ಒಂದನ್ನ ಹೊಡೆಯುವಷ್ಟರಲ್ಲಿ ಹತ್ತು ಒಂದು ಅಪ್ಪಳಿಸುತ್ತಾವೆ. ಗೆಳೆಯರೇ, ಭಾರತ ಸರ್ಕಾರ ಈಗ ರಕ್ಷಣಾ ಕ್ಷೇತ್ರದಲ್ಲಿ ಸ್ಟಾರ್ಟ್ಅಪ್ಗಳಿಗೆ ತುಂಬಾನೇ ಸಪೋರ್ಟ್ ಕೊಡ್ತಾ ಇದೆ. ಐಡೆಕ್ಸ್ನಂತಹ ಯೋಜನೆಗಳು ಬಂದಿವೆ. ಈ ಸಬ್ಮರೀನ್ ಕೂಡ ಅದೇ ಯೋಜನೆಯ ಫಲಿತಾಂಶ. ಹಾಗೂ ಇದು ಆತ್ಮನಿರ್ಭರ ಭಾರತದ ನಿಜವಾದ ಚಿತ್ರಣ. ಇದು ಯಶಸ್ವಿಯಾದ್ರೆ ಭಾರತ ತನ್ನ ರಕ್ಷಣೆಯನ್ನ ಗಟ್ಟಿ ಮಾಡಿಕೊಳ್ಳುವುದು ಅಷ್ಟೇ ಅಲ್ಲದೆ ವಿಯೆಟ್ನಾಂ, ಫಿಲಿಪೀನ್ಸ್ನಂತಹ ಚೀನಾದಿಂದ ತೊಂದರೆ ಅನುಭವಿಸುತ್ತಿರುವ ದೇಶಗಳಿಗೆ ಇದನ್ನ ಮಾರಿ ನಾವು ಶಸ್ತ್ರಾಸ್ತ್ರ ರಫ್ತು ಮಾಡುವ ದೊಡ್ಡ ದೇಶ ಕೂಡ ಆಗಬಹುದು. ಸೊ ಗೆಳೆಯರೇ, ಇದು ಬರೀ ಒಂದು ಸಬ್ಮರೀನ್ನ ಸುದ್ದಿ ಅಲ್ಲ, ಇದು ಭಾರತ ಸಮುದ್ರದ ರಾಜ ಆಗುವ ಕಥೆ. ಇದು ರಕ್ಷಣಾತ್ಮಕ ಭಾರತವಲ್ಲ, ಆಕ್ರಮಣಕಾರಿ ಭಾರತದ ಕಥೆ. ಶತ್ರುವಿನ ಮನೆಗೆ ನುಗ್ಗಿ ಅಲ್ಲ, ಶತ್ರುವಿನ ಮನೆಯ ಕೆಳಗೆ ಅಡಗಿದ್ದು ಹೊಡೆಯುವ ಹೊಸ ಭಾರತದ ಕಥೆ. ಸೊ ಗೆಳೆಯರೇ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ದೇಶದ ರಕ್ಷಣೆಗೆ ಸಂಬಂಧಿಸಿದ ಇಂತಹ ರೋಚಕ ಮತ್ತು ಹೆಮ್ಮೆಯ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.